Dharmastala ದಲ್ಲಿ ನೂರಾರು ಶವಗಳನ್ನು ಹೂತಿಟ್ಟಿರೋ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ತನಿಖೆ ನಿರ್ಣಾಯಕ ಘಟ್ಟಕ್ಕೆ ಬಂದಿದೆ. ದೂರುದಾರ ಗುರುತಿಸಿದಂತಹ 13 ಸ್ಥಳಗಳಲ್ಲಿ ಉತ್ಖನನ ಕೂಡ ಶುರುವಾಯಿತು. ಮೊದಲ ಸ್ಥಳದಲ್ಲಿ 6 ಗಂಟೆ ಅಗೆದ್ರೂ ಕೂಡ ಯಾವುದೇ ಕುರುಹು ಪತ್ತೆಯಾಗಿಲ್ಲ. SIT ಅಧಿಕಾರಿಗಳ ತಂಡ ಆತ ತಿಳಿಸಿದ ಮೊದಲ ಸ್ಥಳದಲ್ಲಿ ಸುಮಾರು 6 ಗಂಟೆಗೂ ಹೆಚ್ಚು ಕಾಲ ಅಗಿತಾರೆ. ಆದರೆ ಯಾವ ಕುರುಹು ಅಲ್ಲಿ ಪತ್ತೆಯಾಗಿಲ್ಲ. ದೂರುದಾರ ತಿಳಿಸಿದ ಹಾಗೆ ಸೋಮವಾರ ನೇತ್ರಾವತಿ ಸ್ನಾನಘಟ್ಟ ಪರಿಸರದ 13 ಕಡೆ ಸ್ಥಳ ಮಹಜರು ಮಾಡಲಾಗಿತ್ತು. ಮಂಗಳವಾರ ನೇತ್ರಾವತಿ ಸ್ನಾನಘಟ್ಟದಲ್ಲಿ ಗುರುತಿಸಲಾದ ಮೊದಲ ಸ್ಥಳದಲ್ಲಿ ಪುತ್ತೂರು ಉಪವಿಭಾಗಾಧಿಕಾರಿ ಸಮ್ಮುಖದಲ್ಲಿ ದೂರುದಾರನ ಉಪಸ್ಥಿತಿಯಲ್ಲಿ ಅಧಿಕಾರಿಗಳ ತಂಡ ಉತ್ಖನನ ಕಾರ್ಯ ನಡೆಸಿತು. ಬಿಗಿ ಪೊಲೀಸ್ ಬಂದೋಬಸ್ತ್ನಲ್ಲಿ ಸುರಿತಾ ಇರೋ ಮಳೆ ನಡುವೆ ಕೂಡ ಮಧ್ಯಾಹ್ನ 12 ಗಂಟೆ ಸುಮಾರಿಗೆ ಕಾರ್ಯಾಚರಣೆ ಶುರು ಮಾಡಿದ್ರು. ಮೊದಲ ಹಂತದಲ್ಲಿ 12 ಪೌರಕಾರ್ಮಿಕರ ಸಹಕಾರದಲ್ಲಿ ಅಗೆಯೋ ಕಾರ್ಯ ಶುರುವಾಯಿತು. 3 ಗಂಟೆ ಕೆಲಸ ಮಾಡಿ ನಂತರ 4 ಅಡಿ ಆಳ 6 ಅಡಿ ಉದ್ದದ ಹೊಂಡ ತೋಡಿದ್ರೂ ಕೂಡ ಯಾವುದೇ ಕುರುಹು ಪತ್ತೆಯಾಗಲಿಲ್ಲ. ಈ ಸ್ಥಳ ನದಿ ಸಮೀಪ ಇರೋದ್ರಿಂದ ನೀರಿನ ಒರತೆ ಅಗೆದ ಹಾಗೆ ಹೊಂಡಕ್ಕೆ ಬೀಳ್ತಾ ಇದ್ದ ಕಲ್ಲು ಮಣ್ಣು ಕಾರ್ಯಾಚರಣೆಗೆ ಸಾಕಷ್ಟು ಅಡ್ಡಿ ಕೂಡ ಮಾಡ್ತು. ನಂತರ ಡಿಐಜಿ ಅನುಚೇತ್ ಅವರ ನಿರ್ದೇಶನದ ಮೇರೆಗೆ ಸಂಜೆ 3:20ರಿಂದ 6 ಗಂಟೆ ತನಕ ಮಿನಿ ಹಿಟಾಚಿ ಬಳಸಿ ಅದೇ ಸ್ಥಳದಲ್ಲಿ ಕಾರ್ಯಾಚರಣೆ ಮುಂದುವರೆಸಿದ್ರು. 15 ಅಡಿ ಅಗಲ 8 ಅಡಿ ಆಳದ ಹೊಂಡ ತೋಡಿದ್ರೂ ಕೂಡ ಯಾವುದೇ ಕುರುಹು ಪತ್ತೆಯಾಗಲಿಲ್ಲ. ನಂತರ 5 ಗಂಟೆ ಹೊತ್ತಿಗೆ ಪೊಲೀಸ್ ಶ್ವಾನ ದಳವನ್ನ ಕರೆಸಲಾಯಿತು. ಕತ್ತಲು ಆವರಿಸೋದಕ್ಕೆ ಶುರುವಾದ ಕಾರಣ ಸಂಜೆ 6 ಗಂಟೆ ಹೊತ್ತಿಗೆ ಕಾರ್ಯಾಚರಣೆಯನ್ನ ಕೈಬಿಟ್ರು. ಇನ್ನು ಬುಧವಾರ ಅಂದ್ರೆ ಇವತ್ತು ದೂರುದಾರ ಹೇಳಿರೋ ಎರಡನೇ ಪಾಯಿಂಟ್ನಲ್ಲಿ ಕಾರ್ಯಾಚರಣೆ ನಡೆಯುತ್ತೆ. ಅಲ್ಲೇನಾದ್ರೂ ಸಿಗುತ್ತಾ ಕಾದ್ ನೋಡ್ಬೇಕಾಗತ್ತೆ. ಇನ್ನು ಕಾರ್ಯಾಚರಣೆ ನೋಡೋದಕ್ಕೆ ಸಾಕಷ್ಟು ಗ್ರಾಮಸ್ಥರು, ಯಾತ್ರಾರ್ಥಿಗಳು ಕೂಡ ಅಲ್ಲಿಗೆ ಬಂದಿದ್ರು. ದೂರುದಾರ ಅಂತೂ ಮುಸುಕು ಹಾಕೊಂಡೇ ಇದ್ದ, ಮುಸುಕನ್ನ ತೆಗ್ದೇ ಇರಲಿಲ್ಲ. 13 ಕಡೆ ಈಗ ಸದ್ಯಕ್ಕೆ ಗುರ್ತಾಗಿರೋದು. ಒಂದ್ ಕಡೆ ಅಗ್ದಿದ್ದಾರೆ, ಏನೂ ಸಿಕ್ಕಿಲ್ಲ. ಬೇರೆ ಕಡೆ ಏನಾದ್ರೂ ಸಿಗುತ್ತಾ ಅನ್ನೋದ್ರ ಬಗ್ಗೆ ಒಂದಷ್ಟು ಕುತೂಹಲ ಇದೆ. ಕಾದು ನೋಡ್ಬೇಕಾಗತ್ತೆ, ಅಲ್ಲೇನಾದ್ರೂ ಸಿಗುತ್ತಾ ಇಲ್ವಾ, ಅಥವಾ ಅಲ್ಲೂ ಕೂಡ ಏನು ಸಿಗದೆ ಇರಬಹುದಾ ಅನ್ನೋ ಒಂದಷ್ಟು ಅನುಮಾನಗಳು ಕೂಡ ವ್ಯಕ್ತವಾಗ್ತಾ ಇದೆ. ಅದರ ಜೊತೆಗೆ ಅಲ್ಲಿನ ಕೆಲವು ಸ್ಥಳೀಯ ನಿವಾಸಿಗಳು ಈ ಘಟನೆಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಆಕ್ಷೇಪವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. Dharmastala ದ ಪಾವಿತ್ರತೆಗೆ ಕಳಂಕ ತರೋ ಉದ್ದೇಶದಿಂದಾನೇ ಈ ರೀತಿಯಾಗಿ ಮಾಡಲಾಗ್ತಾ ಇದೆ ಅಂತ ಕೆಲವರು ಮಾತನಾಡ್ಕೊಳ್ತಾ ಇದ್ದಾರೆ. Dharmastala ದಂತಹ ಇಂತಹ ಕ್ಷೇತ್ರಗಳಲ್ಲಿ ನೂರಾರು ಶವಗಳನ್ನ ಹೂತಿಡೋದು ಅಥವಾ ಬಲಾತ್ಕಾರ, ಕೊಲೆಯಂತಹ ಗಂಭೀರ ಅಪರಾಧಗಳು ನಡೆಯೋದಕ್ಕೆ ಸಾಧ್ಯ ಇಲ್ಲ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಸತ್ತವರ ಶವಗಳನ್ನ ಇಲ್ಲಿ ಅಂತ್ಯ ಸಂಸ್ಕಾರ ಮಾಡಲಾಗ್ತಾ ಇತ್ತು. ಆದ್ರೆ ಇದನ್ನೇ ಒಂದು ದೊಡ್ಡ ಕಥೆಯನ್ನಾಗಿ ತಿರುಚಿ Dharmastala ಕ್ಕೆ ಕೆಟ್ಟ ಹೆಸರು ತರೋ ಹುನ್ನಾರ ನಡೀತಾ ಇದೆ ಅಂತ ಕೆಲವರು ಆರೋಪ ಮಾಡ್ತಿದ್ದಾರೆ. ಒಟ್ನಲ್ಲಿ ಆರೋಪ, ಪ್ರತ್ಯಾರೋಪ, ವಾದ ವಿವಾದ ಅದೇನೇ ನಡೆದಿದ್ರು SIT ತಂಡ ಈಗಾಗಲೇ ತನಿಖೆಯನ್ನ ಮಾಡ್ತಾ ಇದೆ. ದೂರುದಾರ ಏನೇನ್ ಹೇಳಿದ್ದ, ಎಲ್ಲೆಲ್ಲಿ ಶವಗಳನ್ನ ಹೂತಿಡಲಾಗಿದೆ ಅನ್ನೋದಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಜಾಗವನ್ನ ಮಾರ್ಕ್ ಮಾಡಿದ್ದಾರೆ. ಒಂದ್ ಕಡೆ ಅಗ್ದಿದ್ದಾರೆ, ಅಲ್ಲೇನೂ ಸಿಕ್ಕಿಲ್ಲ. ಸೊ ಇನ್ನೂ ಬೇರೆ ಬೇರೆ ಕಡೆಗಳಲ್ಲಿ ಅಗೆದು ನೋಡಿದಾಗ ಏನಾದ್ರೂ ಸಿಗುತ್ತಾ ಇಲ್ವಾ ಅನ್ನೋದನ್ನ ಕಾದು ನೋಡ್ಬೇಕಾಗತ್ತೆ.